ಚಿನ್ನು ಆಶಾ ಅನ್ನು. ಆಶಾ.
ಅಕ್ಷಿ ಅನು, ಅಕ್ಷಿ.
ಚಿನ್ನು ಅನು ಅನ್ನು ಅನು.
ಅಯ್ಯೋ, ಅನು ಅಂದ್ಬಿಟ್ಟ.
ಹಾಯ್ ಎಲ್ರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ಚಿನ್ನ ಜೊತೆಗೆ ಆಟ ಆಡಿ ಬೆಳಗ್ಗೆ ನಾಷ್ಟಕ್ಕೆ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೆ. ಸೊ ಯಾರ್ಯಾರಿಗೂ ಯಾರಿಗಾರು ಹೀರೆಕಾಯಿ ಪಲ್ಯ ಇಷ್ಟ ಆಗಿದ್ದರೆ ನಾನು ಮಾಡೋ ಪ್ರೊಸೆಸ್ ನೋಡ್ಕೊಳ್ಳಿ. ಒಂದು ಅರ್ಧ ಈ ಹೋಳು ಒಂದು ತುಂಬ ದೊಡ್ಡದು ಬರ್ತದೆ ಹೀರೆಕಾಯಿ, ಅದರಲ್ಲಿ ಅರ್ಧ ಬಳ್ಕೋತಾ ಇದ್ದೀವಿ. ಒಂದು ಈರುಳ್ಳಿ ಹೀರೆಕಾಯಿನ ಸ್ವಲ್ಪ ಬಾಡಿಸ್ಕೋಬೇಕು. ಅದಾದಮೇಲೆ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೆಟೊ ಹಾಕ್ಕೊಂಡಿದ್ದೀನಿ.
ಏನು ಟೊಮೆಟೊ ಹೇಳು, ಏನದು?
ಅದಾ ಅದಾದಮೇಲೆ ನಮ್ಮ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಖಾರದ ಪುಡಿ, ಅರ್ಶಿಣ ಪುಡಿ, ಗೋ ಗುರಳ್ಳು ಪುಡಿ ಹಾಕಿ ಉಪ್ಪು ಬೆಲ್ಲ ಹಾಕ್ಬಿಟ್ರೆ ಮುಗ್ದೋಯ್ತು.
ಏನ್ ಬಂಗಾರ ಅದು? ಟೊಮೆಟೊ ಹೇಳು,
ಟಿಫಿನ್ ಮಾಡಿಕೊಂಡು ನಮ್ಮ ಚಿನ್ನುಗೆ ಟೊಮೆಟೊ ಇಷ್ಟ ಅಂತೆ, ಟೊಮೆಟೊನ ಕೊಟ್ಟು ಆಟ ಆಡಿ ತಿಂತಾಯಿದ್ದ ಇಷ್ಟಪಟ್ಟು.
ಈ ಕಡೆ ನೋಡು, ಹೇಳು ಏನದು? ಚಿನ್ನ
ಮಕ್ಕಳಿಗೆ ಹಸಿ ತರಕಾರಿ ಕೊಡಬೇಕು ಅಂತ ಹೇಳ್ತಾರೆ.
ಡ್ಯಾನ್ಸ್ ಮಾಡು, ಮಾಡಯ್ಯ.
ಪರವಾಗಿಲ್ಲ, ನಮ್ಮ ಚಿನ್ನು ತಕ್ಕ ಮಟ್ಟಿಗೆ ಇಷ್ಟಪಡ್ತಾನೆ, ಎಲ್ಲನೂ ಇಷ್ಟಪಡಲ್ಲ, Selected ಇಷ್ಟಪಡ್ತಾನೆ.
My dear son, my dear son. ಎಂತ ಡ್ಯಾನ್ಸ್ ಇದು? ಓ ಹಿಡಿದರು ಕುಣ್ ಹಿಡಿದರು ಹಿಡಿತಕ್ಕೆ ಸಿಗತ್ತಿಲ್ಲ. ಏಯ್ ಹೊಟ್ಟೆ ಕಾಣ್ತದೆ, ಹೊಟ್ಟೆ ಕಾಣ್ತದೆ, ಬಿದ್ದು ಬಿಟ್ಟ ಬಿದ್ದು ಬಿಟ್ಟ ನಮ್ಮ ಚಿನ್ನು. Baba black sheep have you any wool? Yes sir, yes sir, yes sir, yes. Twinkle twinkle little star, how I wonder what you are. Up above the world so high, like a diamond in the sky. ಹೇಳು ನೀನು ಹೇಳು. Johnny Johnny yes papa, eating sugar ಮಾಡೋ, telling lies no papa, open your mouth, open your mouth. Chinnu Asha Asha Chinnu Asha Asha Asha. ಏ ಚಿಚ್ಚಿ ಹೆಸರು ಅದು, ಚಿಚ್ಚಿ ಅನ್ಬೇಡ, ಆಶಾನ. ಯವ್ವಾ ಬಂದು ಆಶಾ ಆಶಾ ನೋಡಮ್ಮ ನಿನ್ನ ಹೆಸರು ಕರಿತಿದ್ದಾನೆ.
ಚಿನ್ನು ಅನು ಅನ್ನು ಅನು.
ಅಯ್ಯೋ ಅನು ಅಂದ್ಬಿಟ್ಟ.
ಚಿನ್ನು ಅಕ್ಷತಾ ಅಕ್ಷಿ ಅನು. ಏ ಇಲ್ಲ
ಅಕ್ಷಿ ಅನು, ಅಕ್ಷಿ.
ಮನೇಲಿ ಸೊ ಗುಡ್ ನೈಟ್ ಕಾಯಿಲ್ ಇಡೋಕ್ಕೆ ಈ ಥರ ಮಾಡಿದ್ದು. ತುಂಬ ಜಾಸ್ತಿ ಆಗಿಬಿಟ್ಟಿತ್ತು ಸೊಳ್ಳೆ. ಯೂಶ್ವಲಿ ನಾವು ಏನೂ ಯೂಸ್ ಮಾಡಲ್ಲ ಸೊಳ್ಳೆಗೆ. ಇವತ್ತು ಹೊರಗಡೆ ಆಚೆ ಹೋಗ್ತಾ ಇದ್ದೀವಿ ಅಂತ ಒಂದು ಟೂ ಅವರ್ಸ್ ಹಚ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಮನೇಲಿ ಇರಲಿಲ್ಲ ನಾವು.
ಬರೋ ಅಷ್ಟೊತ್ತಿಗೆ ಸೊಳ್ಳೆ ಸ್ವಲ್ಪ ಕಡಿಮೆ ಆಯ್ತದೆ. ನಮ್ಮ ಆಮೇಲೆ ಆ ಸ್ಮೋಕಿ ತೊಗೊಳಕ್ಕಾಗಲ್ವಲ್ಲ.
ಎಲ್ಲ ಹೊಂಟ್ರಿ? ತೆಗಿಯೋದು ಎಲ್ಲ ಹೊಂಟ್ರಿ ಚಿನ್ನ?
ಹ್ಞೂ, ಎಲ್ಲಿ ಹೊಂಟವಿ? ತೋರ್ಸು, ಎಲ್ಲಿ ಹೊಂಟವು ನಾವು? ಎಲ್ಲಿ ಹೊಂಟವು ಬಜ್ಜೆ? ಗೊತ್ತು. ಹ್ಞೂ ಹ್ಞೂ we are going.
ಏನು ತಿಂದೆ? ಏನು ಬುವ ತಿಂದೆ? ಕಟ್ಟಿಂಗ್ ಯಾರು ಮಾಡಿಸಿದ್ದಾರೆ? ಅಮ್ಮ ಮಾಡಿಸಿದ್ಲಾ?
ತೋ ಶೀ ಚ ಚಳಿಗಾಲ ಶುರು ಆಯಿತು ಅಂತಂದರೆ ಈ ನೆಗಡಿ, ಕೆಮ್ಮು, ಕಿವಿ ನೋವು ತುಂಬ ಜಾಸ್ತಿ ಆಗಿ ಆ ಥರದ್ದು ನನಗೆ ಸ್ವಲ್ಪ ಜಾಸ್ತಿ ಆಯಿತು. ಚಿನ್ನೂನ ಎತ್ಕೊಂಡು ಎಲ್ಲಿ ಇ ಎನ್ ಟಿ ಹಾಸ್ಪಿಟ್ಲ್ ಇದೆ ಅಂತ ನಾವು ಡಾಕ್ಟ್ರ್ ಇದ್ದಾರೆ ಅಂತ ವಿಚಾರಿಸ್ತಾ ಇದ್ವಿ. ಸಡನ್ನಾಗಿ ಒಂದು ನೆನಪಾಯಿತು, ನಿಯ ಇದೇ ನಮ್ಮ ಚಿನ್ನು ಹುಟ್ಟಿರೋ ಹಾಸ್ಪಿಟಲ್ ಬರ್ತದೆ ಈಗ ನೋಡಿ. ಸಡನ್ನಾಗಿ ಆವತ್ತೇನಾಯಿತು ಅಂತ ಎಲ್ಲ ಒಂದು ಸತಿ ಫ್ಲ್ಯಾಶ್ ಆದಂಗೆ ಆಯಿತು. ಇದೇ ಹಾಸ್ಪಿಟಲಲ್ಲಿ ನಮ್ಮ ಚಿನ್ನು ಬಾರ್ನ್ ಆಗಿದ್ದು.
ಇದೇ ಹಾಸ್ಪಿಟಲ್, ನಮ್ಮ ಚಿನ್ನು ಹುಟ್ಟಿದ ಹಾಸ್ಪಿಟಲ್.
ರಾತ್ರಿ ನಾವು ಬೆಳಗ್ಗೆ ಹೋಗಿ ಅಡ್ಮಿಟ್ ಆಗಿದ್ದು, ರಾತ್ರಿ ಒಂಬತ್ತು ಗಂಟೆಗೆ ಡೆಲಿವರಿ ಆಯಿತು. ನನ್ನ ಮಗ ನನ್ನ ಪಕ್ಕದಲ್ಲಿ ಇರಲಿಲ್ಲ ಆ್ಯಕ್ಚುಲಿ ಆ ಟೈಮಲ್ಲಿ, ಎನ್ ಐ ಸಿ ಯುನಲ್ಲಿ ಇಟ್ಟಿದ್ದರು.
ಮೇಲೆ ಸ್ಕ್ಯಾನಿಂಗ್ ಎವ್ರಿ ಟೈಮ್ ಬರ್ತಾ ಇದ್ವಿ. ಹಾಂ, ಹೌದಾ?
ಅದೊಂದು ಅದೊಂಥರ ಸ್ಟೋರಿ, ಅದನ್ನೊಂದು ದಿವಸ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಬಟ್ ಸೊ ಅಲ್ಲೂ ಸ್ವಲ್ಪ E N T doctor available ಇರಲಿಲ್ಲ ಅಂತ ಇನ್ನೊಂದು ಹಾಸ್ಪಿಟಲ್ ಸಜೆಸ್ಟ್ ಮಾಡಿದ್ರು. ಆ ಹಾಸ್ಪಿಟಲಿಗೆ ಹೋಗ್ತಾ ಇದ್ದೀವಿ. ಪದ್ಮಶ್ರೀ ಹಾಸ್ಪಿಟಲ್ ಅಂತ ಹೇಳಿದ್ರು. ಸೊ ಆ ಹಾಸ್ಪಿಟಲಿಗೆ ಹೋಗ್ತಾ ಇದ್ವಿ. ಹಾಗೆ ನಮ್ಮ ಮನೆಯವ್ರದ್ದು ಬಿಡದಿ ಸ್ಟೇಷನ್ ಕಾಣಿಸ್ತು ಅಂತ ತೋರಿಸ್ತಿದ್ದೀನಿ. ಇದು ನ್ಯೂ ಹೊಸದಾಗಿ ಆಗಿತ್ತಂತೆ ಆ ಪದ್ಮಶ್ರೀ ಹಾಸ್ಪಿಟಲು. ಸೊ ಅಲ್ಲಿಗೆ ಹೋಗಿ ನೋಡೋಣ ಅಂತಿದ್ವಿ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದು.
ಚಿನ್ನ, ಪೇಪರ್ ಎಲ್ಲಿದೆ? ಪೇಪರ್ ಎಲ್ಲಿದ್ದಾವೆ?
ಫೈನಲಿ ಸಿಕ್ಕಿದ್ರು. ವೇಟ್ ಮಾಡ್ತಾ ಇದ್ವಿ ಕ್ಯಾಬಿನಲ್ಲಿ.
ಪೇಪರ್ ತೋರಿಸು, ಎಲ್ಲಿದ್ದಾವೆ? ಮುಟ್ಟು, ಪೇಪರ್ ಮುಟ್ಟು.
ಡಾಕ್ಟ್ರು ಯಾವುದೋ ವಿಷಯದಲ್ಲಿ ಬ್ಯುಸಿಯಾಗಿದ್ದರು.
ಪೇಪರ್ ಎಲ್ಲಿದ್ದಾವೆ? ಓದೋ ಪೇಪರು.
ಚಿನ್ನು ಚೆನ್ನಾಗಿ ಆಟ ಆಡ್ತಾ ಇದ್ದ ಅಲ್ಲೇ ವರಂಡದಲ್ಲಿ.
ಪೇಪರ್ ಎಲ್ಲಿದ್ದಾವೆ? ಯಾರೇನು ಕೈ ಒರೆಸ್ಕೋದು, ಕೈ ಒರೆಸ್ಕೋದು, ಧೂಳಾಗೈತಿ. ಕ್ಲೀನಾಗಿ ಒರೆಸ್ಕೊ, ಒರೆಸ್ಕೊ ಜೋರಾಗಿ, ನೀಟಾಗಿ ಒರೆಸ್ಕೊ. ತೋರಿಸು, ಕೈ ತೋರಿಸು, ಕೈ ತೋರಿಸಿಲ್ಲಿ. ಇಲ್ಲಿ ಅಲ್ಲಿ ಡಾಕ್ಟರ್ ಸರ್ ಬಂದರು, ಬೈತಾರೆ. ಕೈ ಒರೆಸ್ಕೊ, ಸ್ವಚ್ಛ ಒರೆಸ್ಕೊ.
ಓ ಚಿನ್ನು, ಕರೆಂಟ್ ಹೊಟ್ಟೋಗ್ಬಿಡ್ತು ಕಣೋ.
ಹಾಸ್ಪಿಟಲ್ ಚೆಕ್ ಮುಗಿಸ್ಕೊಂಡು ಅಲ್ಲೇ ನಮ್ಮ ಚಿನ್ನುಗೆ ಹಶ್ವಾಗ್ತಿತ್ತು ಅಂತ ಇಡ್ಲಿ ತಿನ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ವಾಪಸ್ ಬಂದ್ರಾಯಿತು ಅಂತ ನಿಯರ್ ಉಡುಪಿ ಹೋಟೆಲ್ಗೆ ಹೋಗಿದ್ದು. ತುಂಬ ಖುಷಿಯಾಗಿದ್ದ ಮಗ, because of mobile.
ಯಾಕೆ ನೀನು ಹಿಂಗಿಷ್ಟು ಗಲಾಟೆ ಮಾಡೋದು? ಎಲ್ಲಿ ಬಂದಿದ್ದೀವಿ?
ಹಾಗೆ ಫ್ರೂಟ್ಸ್ ಖಾಲಿಯಾಗಿತ್ತು ನಮ್ಮ ಚಿನ್ನುಗೆ. ಅವನು ಯೂಶ್ವಲಾಗಿ ಸ್ವಲ್ಪ ಊಟ ಮಾಡಲಿಲ್ಲ ಅಂತಂದರೆ ಹಣ್ಣು ತಿನ್ನೋದು ಜಾಸ್ತಿ. ಫ್ರೂಟ್ಸು ತಗೊಂಡು ಮನೆ ಹತ್ರನೇ ವಾಪಸ್ ಮನೆಗೆ ಬಂದ್ವಿ.
ಏನಾಗಿದೆ ಹೇಳ? ಹಾಯ್ ಮಾಡು ಬಂಗಾರ ಎಲ್ರಿಗೂ. ಹಾಯ್ ಹಾಯ್ ಅನ್ನು. ಹಾಯ್ ಹಾಯ್ ಮಾಡು ಬಂಗಾರ. ಚಿನ್ನು ಹಾಯ್. ಇಲ್ಲ ನೋಡು, ಅಲ್ಲಿ ಬೀಳ್ತೀಯ, ಅಲ್ಲಿ ಬೀಳ್ತೀಯ, ಅಲ್ಲಿ ಬೀಳ್ತೀಯ, ಅಲ್ಲಿ ಬೇಡ. ಅಲ್ಲಿ ನೋಡು, ಏನೋ ಅಂತದ್ದು. ಏನದು ಅಡುಗೆ ಮನೇಲಿ? ಏನದು ಏನದು ಅಡುಗೆ ಮನೇಲಿ? ಏನದು ಅಡುಗೆ ಮನೆಯಲ್ಲಿ ಚಿನ್ನು? ಚುಸ್ ಬಿದ್ದಿಯ ಬಿದ್ದಿಯ ಬಾಯಿ ಕಡೆ ಬಿದ್ದಿಯ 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 ಬಿದ್ದಿಯ. ಚಿನ್ನು ನಮಸ್ತೆ ಮಾಡಮ್ಮ, ನಮಸ್ತೆ ಮಾಡು, ನಮಸ್ತೆ ನಮಸ್ತೆ ಮಾಡು. ಇನ್ನೊಂದ್ಸತಿ ಮಾಡು ನಮಸ್ತೆ, ಇನ್ನೊಂದ್ಸತಿ ಮಾಡು ನಮಸ್ತೆ ಮಾಡು, ನಮಸ್ತೆ ಮಾಡು, ಇನ್ನೊಂದ್ಸತಿ ಮಾಡು ನಮಸ್ತೆ. ಆಮೇಲೆ ಇವತ್ತು ಎಲ್ಲಿಗೆ ಹೋಗಿದ್ವಿ ಚಿನ್ನು ನಾವು? ಬೂ ಹೋಗಿದ್ವಾ? ಬೂ ಹೋಗಿದ್ವಾ? ಎಲ್ಲಿಗೆ ಹೋಗಿದ್ವಮ್ಮ? ಆಮೇಲೆ ಇಲ್ಲಿ ನೋಡು, ಇಲ್ಲೇನಾಗ್ಬಿಟ್ಟೈತೆ ನಿಂಗೆ? ಸೊಳ್ಳೆ ಕಚ್ಚಿಬಿಟ್ಟೈತಾ? ಸೊಳ್ಳೆ ಕಚ್ಚಿದೀಯಾ ನಿನಗೆ? ಎಲ್ಲಿ ಕಚ್ಚೈತೆ ಸೊಳ್ಳೆ ತೋರಿಸು. ಎಲ್ಲಿ ಕಚ್ಚಿದೆ ತೋರಿಸು ಸೊಳ್ಳೆ. ಕಾಲ್ಗೆಲ್ಲ ಕಚ್ಬಿಟ್ಟೈತಾ? ಹೊಡಿಯೋಣ ಸೊಳ್ಳೆನ, ಅದನ್ನ ಸೊಳ್ಳೆನ ಹೊಡಿಯೋಣ. ಹೆಂಗೆ ಹೊಡಿಯೋದು ಸೊಳ್ಳೆನ? ಸೊಳ್ಳೆ ಹೆಂಗೆ ಹೊಡಿಯೋದು ತೋರ್ಸು. ಹೆಂಗೆ ಹೊಡಿಯೋದು ಸೊಳ್ಳೆನ? ಹೆಂಗೆ ಹೊಡಿತೀಯ ತೋರ್ಸು, ಇಲ್ಲಿ ತೋರ್ಸು. ಹೆಂಗೆ ಹೊಡಿತಿ ಸೊಳ್ಳೆನ? ಹೆಂಗೆ ಹೊಡಿತೀಯ ಸೊಳ್ಳೆ? ಹೆಂಗೆ ಹೊಡಿಯೋದು ಬಂಗಾರು? ಈ ಚಿನ್ನ ಹಿಂಗೆ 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 ಕಿಸಿ ಕೊಡ್ಲಾ? ಈ ಕಡೆ ಕೊಡು, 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 ಈ ಕಡೆ ಕೊಡು. Baba black sheep have you any wool? Yes sir, yes sir, yes sir, yes. ನಮ್ಮ ಅಪ್ಪನೇ ನೀನು, ನಮ್ಮಪ್ಪ ನೀನು. ಚುಸ್ಸಂತದೆ ಚುಸ್ಸಂತದೆ, ಬರ್ಬೇಡ, ಚುಸ್ಸಂತದೆ. ಮಮ್ಮುಣ್ಣನ ಬಾ ಬಾ ಅಪ್ಪಾಜಿ.
ಏನಿದು ಏನಿದು? ನಮ್ಮ ಚಿನ್ನು ನೋಡಿ ಒಂದು ರೌಂಡ್ ಓದ್ಬಿಟ್ಟು ಮಲಗ್ತಿದ್ದಾನೆ. ಸೊ ಹೆಂಗೆ ಓದ್ತಿದ್ದಾನೆ ಅಂದರೆ ಎಲ್ಲ ಬಾಯಲ್ಲಿ ಇಟ್ಕೊಳ್ಳೋದು, ನನ್ನ ಮೂತಿಗೆ ತಂದು ಒರೆಸೋದು.
ತಗೊಳಪ್ಪ, ಇದೇನು ಏನಿದು? ಇದು ಅವನ ಭಾಷೆಯಲ್ಲಿ ಬೌ ಬೂ ಬೂ, ನಮ್ಮ ಭಾಷೆನಲ್ಲಿ ವಾಟರ್ ಮೆಲನ್. ಹಾಂ, ನಿನ್ನ ಭಾಷೆದಲ್ಲಿ ಏನಪ್ಪ? ಏನೋ ನಿನ್ನ ಭಾಷೆನಲ್ಲಿ ಇದೇನು? ಇದೇನು ನಿನ್ನ ಕೈಯಲ್ಲಿರೋದೇನು?
ಸೊ ಮಕ್ಕಳಿಗೆ ಚಾಕ್ಲೇಟ್ ಆ ಥರ ಕೊಡೋ ಬದಲು ಇಲ್ಲಿ ನೋಡಿ, ಕ್ರಂಚಿ ಪೀನಟ್ ಚಿಕ್ಕಿ ಇದೆ. ಇದು ಕಂಪನಿ ನೇಮ್ ಅಥವಾ ಅಡ್ವರ್ಟೈಸ್ಮೆಂಟಿಗೆ ಅಂತ ಹೇಳ್ತಾ ಇಲ್ಲ ನಾನು. ಇದು ನೋಡಿ, ಇದು ಪೀನಟ್ ಚಿಕ್ಕಿನೇ. ಇದು ಸ್ವಲ್ಪ ಫುಲ್ಲು ಸ್ಕ್ವೀಸ್ ಮಾ ಕ್ರ್ಯಾಶ್ ಮಾಡಿಬಿಟ್ಟು ಈ ಥರ ಮಾಡಿರ್ತಾರೆ. ಇದರಲ್ಲಿ ಸ್ವಲ್ಪ ಕಾಣ್ತದೆ ಚಿಕ್ಕಿ. ಅವಾಗೆಲ್ಲ ನಾವು ಸ್ಕೂಲ್ ಹತ್ರ ತಿಂತ ತಿಂತಾ ಇದ್ವಲ್ಲ, ಇದೇ ಒಂಥರ ಹಳೆ ನೆನಪು. ಇಲ್ಲಿ ನೋಡಿ, ಈ ಥರ ಇದೆ. ಓಪನ್ ಮಾಡಿದ್ರೆ ಕಂಪ್ಲೀಟಾಗಿ ಓಪನ್ ಮಾಡ್ತೀನಿ ನೋಡಿ, ಈ ಥರ ಇದೆ ಒಳಗಡೆ. ನಮ್ಮ ಚಿನ್ನು ಇದನ್ನು ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾನೆ. ಚಾಕ್ಲೇಟು ಮಂಚು ಅವನ್ನೆಲ್ಲ ಕೊಟ್ಬಿಟ್ಟು ಹಲ್ಲು ಹಾಳು ಮಾಡ್ಕೊ ಮಾಡೋದಕ್ಕಿಂತ ಇದನ್ನು ಕೊಡೋದು ವಾಸಿ, ಅಥವಾ ಇದನ್ನು ಕೊಟ್ಟರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೀವೇ
ಅದ್ರ ನೆಕ್ಸ್ಟ್ ಡೇ ಆಫ್ಟರ್ನೂನು ಮಾ ಸ್ವಲ್ಪ ಲೇಟಾಗಿ ಎದ್ವಿ ನಾವು ಬೆಳಗ್ಗೆ. ಸೊ ಅದಕ್ಕೆ ಸ್ನ್ಯಾಕ್ಸ್ ಅನ್ನೋದಕ್ಕಿಂತ ಸ್ಯಾಂಡ್ವಿಚ್ ತಿಂದು ಮುಗಿಸಿದ್ವಿ. ಮಧ್ಯಾಹ್ನ ತರಕಾರಿ ಎಲ್ಲ ತೊಗೊಂಡು ಬಂದರು ನಮ್ಮ ಹಸ್ಬೆಂಡು. ತರಕಾರಿ, then next ಸಬ್ಸಿಗೆ ಸೊಪ್ಪು ತೊಗೊಂಬಂದಿದ್ರು. ನಾನು ಸ್ವಲ್ಪ ಟೊಮೆಟೊ ಎಲ್ಲ ರುಬ್ಬ ಹಾಕಿ ಟೊಮೆಟೊ ದೋಸೆ ಮಾಡಿದ್ರಾಯ್ತು ಅಂತ ಮಾಡಿದ್ದು ರೆಡಿ ಮಾಡ್ಕೊಂಡಿದ್ದೆ. ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಟೊಮೆಟೊ ದೋಸೆನೇ ಏಳ್ತಾ ಇಲ್ಲ. ಅಯ್ಯೋ, ನಾನು ಆಸೆ ಪಟ್ಟು ಮಾಡಿದ್ನಲ್ಲ, ದೋಸೆನೇ ಏಳ್ತಾ ಇಲ್ಲ ಅಂತ ಸಖತ್ ಬೇಜಾರಾಗ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ಹಂಗೂನು ವೇಟ್ ಮಾಡಿದೆ ಬರುತ್ತೆ ಅಂತ ಹೇಳಿ ಕೊನೆಗೆಲ್ಲ ಒಂದೊಂದು ಪೀಸಾಗಿ ಬಂತು. ಪಾಪ ಒಂದೊಂದು ಪೀಸಾಗಿ ಬಂತು. ನೋಡಿ, ಏಳ್ತಾನೆ ಇಲ್ಲ ದೋಸೆ, ಹಂಚಿಂದ ಎದ್ದು ಬರ್ತಾನೆ ಇಲ್ಲ. ಲೈಫು ಹಾಗೆ ಅಲ್ವಾ, ಫಸ್ಟ್ ಟ್ರಯಲ್ಗೆ ಯಾವುದೂ ಸಕ್ಸಸ್ ಆಗಲ್ಲ. ಅದು ಒಂದೊಂದು ಅನುಭವ. ಇದು ಇದು ಟೊಮೆಟೊ ದೋಸೆನ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೆ. ನಾರ್ಮಲ್ ಯೂಶ್ವಲ್ ಇಂಗ್ರೀಡಿಯೆಂಟ್ಸೇ ಹಾಕಿದ್ದೆ. ಬಟ್ ಅದು ನೋಡಿ ಇವತ್ತು, ಬಟ್ ಬಾಯಲ್ಲಿ ಟೇಸ್ಟ್ಫುಲ್ ಟೇಸ್ಟಿಯಾಗಿತ್ತು. ಬಟ್ ದೋಸೆ ಥರ ಏಳ್ತಾ ಇರಲಿಲ್ಲ, ಈ ಥರ ಪೀಸ್ ಪೀಸ್ ಒಂದೊಂದೇ ಪೀಸ್ ಥರ ಪೀಸ್ ಥರ ಬರ್ತಾಯಿತ್ತು. ನನ್ನ ಹಸ್ಬೆಂಡ್ ಹಂಗೂ ಅಡ್ಜಸ್ಟ್ ಮಾಡಿಕೊಂಡು ನನ್ನನ್ನು ಡಿಮೋಟಿವೇಟ್ ಮಾಡಲಿಲ್ಲ. ಚೆನ್ನಾಗಾಗಿದೆ, ಚಟ್ನಿನೂ ಚೆನ್ನಾಗಾಗಿದೆ, ದೋಸೆನೂ ಚೆನ್ನಾಗಿದೆ ಅಂದ್ಕೊಂಡು ತಿಂದರು. ಮೀ ನನ್ಗೆ ಆವಾಗ ಅನ್ನಿಸ್ತು, ಲೈಫ್ is ನಾವು ಹೇಗೆ ತೊಗೋತೀವಿ ಅಂತ ಅಲ್ವಾ. ಇದು ಇದೇ ವಿಷಯಕ್ಕೆ ನಾನು ಹೇಳ್ಬೋದು, ದೋಸೆ ಹಾಳಾಯಿತು ಅಂತ ನಾವು ನೆಗೆಟಿವ್ ಆಗಿ ಮಾಡೋದಕ್ಕಿಂತ ಬಂದು ಇದೆಯಲ್ಲ ದೋಸೆ ಪೀಸ್ ಮಾಡಿಕೊಂಡೇ ತಿನ್ನೋದು.
ಪೀಸ್ ಮಾಡಿಕೊಂಡೇ ತಿನ್ನೋದು. ಇದನ್ನೇ ತಿನ್ನೋಣ ಬಿಡು ಅಂತ ಅಂದರು ನಮ್ಮ ಮನೆಯವರು. ಅದಾದಮೇಲೆ ಇದನ್ನು ಯಾಕೆ ಈ ಥರ ಟ್ರೈ ಮಾಡಬೇಕು, ಇದನ್ನು ಇನ್ನೊಂದು ಥರ ಟ್ರೈ ಮಾಡೋಣ ಅಂದ್ಕೊಂಡು ನಾನೇನು ಮಾಡಿದೆ, ದೊಡ್ಡ ದೋಸೆಗಳನ್ನ ಹಾಕೋ ಬದಲು ಚಿಕ್ಕ ಚಿಕ್ಕದಾಗಿ ದೋಸೆ ಹಾಕಿದೆ, ಬ್ರೆಡ್ ಶೇಪ್ ಥರ. ಚಿಕ್ಕ ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕ್ತಾರಲ್ಲ ಆ ಥರದ ದೋಸೆ ಹಾಕಿದೆ. ಲಕ್ಕಿಲಿ ಆ ಥರದ ಆ ಥರದ ದೋಸೆಗಳು ಚೆನ್ನಾಗಿ ಬಂದವು. ಚಿಕ್ಕ ಚಿಕ್ಕ ದೋಸೆಗಳೆಲ್ಲ ಚೆನ್ನಾಗಿ ಬರೋಕ್ಕೆ ಶುರುವಾಯಿತು. ಸೊ ಅದಕ್ಕೆ try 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 and again ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ದಾರೆ. ಸೊ ನಾವು ಒಂದು ಕೆಲಸನ ನಮ್ಮ ಶಕ್ತಾನುಸಾರ ನಾವು ಹೇಗಾಗುತ್ತೋ ಆ ಥರ ಟ್ರೈ ಮಾಡಿ ಲೈಫು ಅಷ್ಟೇ ಸಕ್ಸಸ್ ಮಾಡ್ಕೊಳಕ್ಕೆ ನೋಡಬೇಕು ಅಂತ ನನ್ನ ಅನಿಸಿಕೆ.
ಏಯ್ ಕುಕ್ಕರ್, ನೀನ್ ಚುಸ್ ಅನ್ಬೇಡ, ಹಿಂಗ ಹೊಡಿತೀಯ ನೀನು. ಹೆಂಗ್ ಹೊಡಿತೀಯ ಚಿನ್ನು? ಹೆಂಗ್ ಹೊಡಿತೀಯ ಹೇಳು? ನಮ್ ಚಿನ್ನುಗೆ ಹೆದರಿಕೆ ಬರ್ತತೆ, ನೀನ್ ವಿಜಿಲ್ ಹಾಕ್ಬೇಡ. ಹೆಂಗ್ ಹೊಡೆಯ ಅದಕ್ಕೆ? ಇಲ್ಲಿ ಹೊಡಿ, ಹೆಂಗ್ ಹೊಡಿತಿ? ಹಿಂಗೆ ಹಿಂಗ್ ಹೊಡಿತೀಯಾ? ಹೊಡಿ, ಇನ್ನೊಂದ್ಸತಿ ಹೊಡಿ, ಹೆಂಗ್ ಹೊಡಿತೀಯಾ? ಹಂಗ್ ಹೊಡಿತೀಯಾ? ತುಸ್ ಅನ್ಬಿಡ್ತಾ ಇದು. ಹೊಡಿಯಣ ಇದನ್ ಕುಕ್ಕರ್ನ. ಹಾ, ಯಾಕೆ ನೀನ್ ತುಸ್ ಅನ್ನೋದು? ತುಸ್ ಅಂದ್ಬಿಡ್ತಾ ಕುಕ್ಕರು? ಹ್ಮ್, ತುಸ್ ಅಂದ್ಬಿಡ್ತಾ? ಹ್ಮ್, ಹೊಡಿಯೋಣ ಕುಕ್ಕರ್ನ. ಹೆಂಗ್ ಹೊಡಿಯೋಣ? ಹಂಗೆ ಹೊಡಿಯೋಣ. ಹ್ಮ್, ಹೊಡಿಯೋಣ ಕುಕ್ಕರ್ನ. ಅಯ್ಯಪ್ಪ, ನನ್ ಚಿನ್ನುಗೆ ಭಯ ಆಯ್ತದೆ, ನೀನ್ ಚುಸ್ ಅನ್ಬೇಡ ನೀನು. ಹೊಡಿಯೋಣ ಅದನ್ನ, ಕುಕ್ಕರ್ನ ಹೊಡಿಯೋಣ. ಹಾ, ಹೆಂಗ್ ಹೊಡಿತೀಯ ಇದು ತೋರ್ಸು. ಹೆಂಗ್ ಹೊಡಿತಿ ಹೊಡಿತೀಯ ಬಂಗಾರ? ಹೆಂಗ್ ಹೊಡಿತೀಯ ಬಂಗಾರ ತೋರ್ಸು. ಹೆಂಗ್ ಹೊಡಿತೀಯ ತೋರ್ಸುಮ್ಮ, ಇಲ್ಲಿ ತೋರ್ಸು ಕೈಗೆ. ಹೆಂಗ್ ಹೊಡಿತೀಯ ತೋರ್ಸು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಯೂಶ್ವಲಾಗಿ ಮಕ್ಕಳು ಮಿಕ್ಸಿ ಸೌಂಡಿಗೆ ಎದ್ದೇಳೋದು, ಕುಕ್ಕರ್ ಸೌಂಡಿಗೆ ಹೆದರ್ಕೊಳ್ಳೋದು ಇದು ಕಾಮನ್ನು. ನನ್ನ ಮಗನಿಗೆ ಅದನ್ನು ಕ್ಯಾಶುವಲಾಗಿ ನಾನು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಕುಕ್ಕರ್ ವಿಷಿಲ್ ಹೊಡ್ ಮೊದಲು ಅಷ್ಟೇ ಮಿಕ್ಸರ್ ನಾನು ಹಾಕಿ ಮಿಕ್ ಮಿಕ್ಸರ್ ಸಾರಿ ಮಿಕ್ಸರ್ ಹಾಕಿದವಾಗ ಆ ಸೌಂಡ್ಗೂ ಕೂಡ ನಮ್ಮ ಚಿನ್ನು ತುಂಬ ಅಳ್ತಾ ಇದ್ದ. ಅದನ್ನು ಕೂಡ ನನ್ನ ಎದುರುಗಡೆ ತೋರಿಸಿ ತೋರಿಸಿ ನಾರ್ಮಲ್ ಮಾಡಿದೆ. ಆ್ಯಂಡ್ ವಿಷಿಲು ಕೂಡ ಅದು ಹೊಡೆಯೋವಾಗಲೇ ಅಲ್ಲೇ ಹೋಗಿ ಅವ್ರಿಗೆ ಅನುಭವ ಮಾಡಿಸಿ ನಾರ್ಮಲ್ ಮಾಡಿದೆ. That's it. ಇವತ್ತಿನ ದಿನ ಇಷ್ಟ ಆಗಿತ್ತು. ಮತ್ತೆ ಸಿಗ್ತೀನಿ.